ನಮಸ್ಕಾರ ಎಲ್ರಿಗೂ. ಆಫ್ಟರ್ ಅ ಲಾಂಗ್ ಟೈಮ್ ನಾನು ಈ ಸಮ್ಮರ್ನಲ್ಲಿ ಒಂದು ರೈಡ್ ಹೊರಟೆ. ಅದು ನನ್ನ ಆಲ್ ಟೈಮ್ ಫೇವ್ರೆಟ್ ಜಾಗ, the Scotland of India, Coorg ಗೆ. ಫಸ್ಟ್ ಹೋಗಿದ್ದು ದುಬಾರೆ ಫಾರೆಸ್ಟ್. ಅಲ್ಲಿದ್ದ ಜನನ ನೋಡಿ ಸ್ವಲ್ಪ ಶಾಕ್ ಆಯ್ತು. ಬಟ್ ಸ್ಟಿಲ್ ನಾನು ಆನೆ ನೋಡ್ಬೇಕಂತ ಅವ್ರಗಳ ಜೊತೆನೆ ರಿವರ್ ಕ್ರಾಸ್ ಮಾಡ್ಕೊಂಡು ಹೋದೆ. ಬೋಟಿಂಗ್ ಫೆಸಿಲಿಟಿ ಇರ್ಲಿಲ್ಲ, because ನೀರ್ ಕಡಿಮೆ ಇತ್ತು. ಎಂಟ್ರಿ ಟಿಕೆಟು ಒಬ್ರಿಗೆ 100 ರುಪೀಸು. ಅಲ್ಲಿ ನಮಗೆ ಆನೆಗಳಿಗೆ ಟ್ರೈನಿಂಗ್ ಕೊಡೋದನ್ನ ನೋಡ್ಬೋದು, ಅದು ಆಟ ಆಡೋದನ್ನ ನೋಡ್ಬೋದು, ಹಾಗೆ ಫುಡ್ ಕೂಡ ಫೀಡ್ ಮಾಡ್ಬೋದು. ಅಂದ್ರೆ ನಾವು ತಗೊಂಡೋಗಿರೋ ಫುಡ್ ಅಲ್ಲ, ಅಲ್ಲಿ ಫುಡ್ ಕೊಡ್ತಾರೆ, ಅದನ್ನ ನಾವು ಆನೆಗಳಿಗೆ ತಿನ್ನಿಸ್ಬೋದು. ಮಕ್ಳಂತೂ ತುಂಬಾನೇ ಎಂಜಾಯ್ ಮಾಡ್ತಾ ಇದ್ರು ಇದನ್ನೆಲ್ಲ ನೋಡ್ಕೊಂಡು. ಅದೆಲ್ಲ ಮುಗಿಸ್ಕೊಂಡು ವಾಪಸ್ ಬರ್ಬೇಕಾದ್ರೆ ನಮ್ಮ ಬಾಸ್ನ ನೋಡಿದ್ದಾಯ್ತು. ಸ್ವಲ್ಪ ಭಯ ಆಯ್ತು ನನ್ಗೆ. ಯಾರಂತೀರಾ? ಅದೇ ನಮ್ಮ ನಾಗರಾಜ ಬಾಸ್ನ ರೀ, ಇನ್ಯಾರು ಅಲ್ಲ. ಇನ್ ಯಾರು ಏನಾದ್ರೂ ಮಾಡ್ಕೊಳ್ಳಿ ಗುರು, ನಾವಂತೂ ನೀರಲ್ಲಿ ಎಂಜಾಯ್ ಮಾಡ್ತೀವಿ ಅಂತ ಇಲ್ಲಿಬ್ರು ಮಕ್ಳು ನೀರಲ್ಲಿ ಚೆನ್ನಾಗಿ ಆಟ ಆಡ್ತಾ ಇದ್ರು. ದುಬಾರೆ ಫಾರೆಸ್ಟ್ ನ ಮುಗಿಸ್ಕೊಂಡು ನಾನು ಸೀದಾ ಹೊರಟಿದ್ದು ಚಿಕ್ಲಿ ಹೊಳೆಗೆ. ವಾಟರ್ ಲೆವೆಲ್ ನೋಡಿ ಸ್ವಲ್ಪ ಬೇಜಾರಾಯ್ತು, ಬಟ್ ಸ್ಟಿಲ್ ಏನು ಮಾಡಕ್ಕಾಗಲ್ಲ ಅಂತ ನೆಕ್ಸ್ಟ್ ಸಿಗುವಂತ ಹ್ಯಾಂಗಿಂಗ್ ಬ್ರಿಡ್ಜಿಗೆ ಹೋದೆ. ಅಟ್ಲೀಸ್ಟ್ ಇಲ್ಲಾದ್ರೂ ಏನಾದ್ರೂ ಚೆನ್ನಾಗಿರೋದು ಇದೆಯಾ ಅಂತ. ಬಟ್ ಅಲ್ಲೂ ಕೂಡ ವಾಟರ್ ನೋಡ್ಬಿಟ್ಟು ಅಲ್ಲೂ ಡಿಸಪಾಯಿಂಟ್ಮೆಂಟು. ನೆಕ್ಸ್ಟ್ ಡೇ ನಾನು ಹೊರಟಿದ್ದು Raja seat. ಆಗಿನ ಕಾಲದಲ್ಲಿ ನಮ್ಮ ರಾಜ ರಾಣಿಯವರೆಲ್ಲ ಇಲ್ಲಿ ಬಂದು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರು ಅಂತ ಇತ್ತು. ಈಗ ನಾವುಗಳು ಕೂಡ ಅಲ್ಲಿಗೆ ಹೋಗ್ಬೋದು. ಇಲ್ಲಿ ತುಂಬಾ ವೆರೈಟಿ ಫ್ಲವರ್ಸ್ಗಳಿದೆ, ಹಾಗೆ ಒಂದು 5ರಿಂದ 6 ವ್ಯೂ ಪಾಯಿಂಟ್ಸ್ ಇದೆ. ಸುಮಾರಷ್ಟು ಅನಿಮಲ್ ಸ್ಟ್ಯಾಚೂಸ್ ಇದೆ, ಹಾಗೆ ರೋಸ್ ಗಾರ್ಡನ್ ಇದೆ. ಇನ್ನ ಅಡ್ವೆಂಚರ್ ಆಕ್ಟಿವಿಟೀಸ್ ಕೂಡ ಇಲ್ಲಿ ಮಾಡಿದ್ದಾರೆ. ನಾನು ಲಾಸ್ಟ್ ಟೈಮ್ ಹೋದಾಗ ಅಡ್ವೆಂಚರ್ ಆಕ್ಟಿವಿಟೀಸ್ ಎಲ್ಲ ಇರಲಿಲ್ಲ, ಬಟ್ ಈಗ ರೀಸೆಂಟ್ ಆಗಿ ಅಡ್ವೆಂಚರ್ ಆಕ್ಟಿವಿಟೀಸ್ ಕೂಡ ಇಲ್ಲಿ ಓಪನ್ ಮಾಡಿದ್ದಾರೆ. ಇನ್ನು ಟಾಯ್ ಟ್ರೈನ್ ಕೂಡ ಇಲ್ಲಿ ಇದೆ. ಮಕ್ಕಳಿಗೆ ಫೇವ್ರೆಟ್ ಜಾಗ ಆಗ್ಬೋದು ಇದು. ಮಿಸ್ ಮಾಡದೆ ನಿಮ್ಮ ಮಕ್ಕಳನ್ನ ಈ ಜಾಗಕ್ಕೆ ಕರ್ಕೊಂಡು ಹೋಗಿ. ಎಲ್ಲಾ ತರಹದ ಒಂದು ಎಂಜಾಯ್ಮೆಂಟ್ ಇದು ಒಂದೇ ಜಾಗದಲ್ಲಿ ನಿಮ್ಗೆ ಸಿಗತ್ತೆ. ಒಳ್ಳೆ ಸೀಸನ್ ಅಲ್ಲಿ ಹೋದ್ರೆ ಇನ್ನ ಸುಮಾರಷ್ಟು ಜಾಗಗಳನ್ನ ವಿಸಿಟ್ ಮಾಡ್ಬೋದು, like Golden Temple, Nisargadhama, Abbe Falls, Irpu Falls, Mandalpatti main part ಅದೇ. ಬಟ್ ಒಳ್ಳೆ ಸೀಸನ್ ಅಲ್ಲಿ ಹೋದ್ರೆ ಈ ಎಲ್ಲಾ ಜಾಗಗಳನ್ನು ಆರಾಮಾಗಿ ಕವರ್ ಮಾಡ್ಕೊಂಡು ಬರ್ಬೋದು.